ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಸತ್ಯ ನಮಗೆ ಗೊತ್ತಿದ್ದರೂ ನಾವು ಅದನ್ನು ಒಪ್ಪಿಕೊಳ್ಳೋದಕ್ಕೆ ಹಿಂಜರಿತೀವಿ ಮತ್ತು ನಿರಾಕರಿಸ್ತೀವಿ. ಯಾಕೆ ಗೊತ್ತಾ? ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ. ಮನಸ್ಸು ಕೆಲಸ ಮಾಡೋದು ಹೀಗೇನೆ, ನಮಗೆ ನಾವೇ ಮೋಸ ಮಾಡ್ಕೊಂಡ್ಬಿಡ್ತೀವಿ ಎಷ್ಟೋ ಸಾರಿ. ಒಂದು ಘಟನೆ ಹೇಳ್ತೀನಿ, ಪ್ರತಿಯೊಂದಕ್ಕೂ ಘಟನೆನೇ ಹೇಳ್ತಾ ಇದ್ದೀನಲ್ಲ ನಾನು. ಈ ಹಿಂದೆ ಕೂಡ ಇಂಥದ್ದೊಂದು ವಿಡಿಯೋ ಮಾಡಿದೆ. ಏನದು? ನಾವೊಂದು ಸೈಟಲ್ಲಿ ಇನ್ವೆಸ್ಟ್ ಮಾಡಿದ್ವಿ. ಈ ಕಥೆನ ತುಂಬ ಸರಿ ಹೇಳ್ತಾ ಬರ್ತೀನಿ. 2002-3ರ ಸಮಯ ಅದು. ಸ್ವಲ್ಪ ಹಣ ಕೊಟ್ಟು ಬುಕ್ ಮಾಡಿಕೊಂಡು ಆಮೇಲೆ ಹಂತ ಹಂತವಾಗಿ ಹಣ ಕೊಟ್ಟರಾಯಿತು, ಸೈಟ್ ನಮ್ಮ ಹೆಸರಿಗೆ ರಿಜಿಸ್ಟರ್ ಆಗುತ್ತೆ, ಇದು ಉದ್ದೇಶ. ಸರಿ, ಒಂದೇ ಸರಿ ಹಣ ಕೊಡಬೇಕಾಗಿಲ್ವಲ್ಲ, ಹಂತ ಹಂತವಾಗಿ ಕೊಟ್ಟರಾಯ್ತಲ್ಲ. ಒಂದಲ್ಲ ಎರಡು ಸೈಟಿಗೆ ಬುಕ್ ಮಾಡಿಕೊಂಡ್ವಿ. ಸರಿ, 6 ತಿಂಗಳಾಯಿತು, 1 ವರ್ಷ ಆಯಿತು. ಏನಾಯಿತು? ಡೆವಲಪರ್ ಹೇಳ್ತಾ ಬಂದರು, ಇಲ್ಲ ಲ್ಯಾಂಡ್ ಅಕ್ವಿಸಿಷನ್ ಆಗ್ತಾಯಿದೆ, ಇಲ್ಲ ಇನ್ನೇನು ಲ್ಯಾಂಡು ಕನ್ವರ್ಷನ್ ಆಯಿತು, ಪೇಪರ್ಸ್ ಎಲ್ಲ ಆಗಬೇಕಲ್ಲ, ಆಗೋಗುತ್ತೆ. ಅಯ್ಯೋ ಏನೇನೋ ಸಮಸ್ಯೆಗಳಾಗ್ತಾಯಿದೆ, ನಿಮಗೆ ಗೊತ್ತಲ್ಲ ಸೈಟ್ ಒಂದು ಡೆವಲಪ್ ಮಾಡೋದು ಅಂದರೆ ಎಷ್ಟು ಕಷ್ಟ ಅಂತ. ಅವರು ಕಾರಣಗಳನ್ನು ಹೇಳ್ತಾ ಬಂದರು. ನಾವು ಕಾರಣವನ್ನು ಹೌದು ಹೌದು ಅಂತ ಒಪ್ಕೊಳ್ತಾ ಬಂದ್ವಿ. ಸುಮಾರು 5 ವರ್ಷಗಳು ಕಳೆದು ಹೋಯಿತು. ಇಲ್ಲ, ಸೈಟ್ ಬರಲೇ ಇಲ್ಲ. ಹೋಗಿ ಕೇಳಿದಾಗ, ಇಲ್ಲ ಗೌರ್ಮೆಂಟಿಂದ ಏನೇನೋ ಹರ್ಡಲ್ಸ್ ಬರ್ತಾಯಿದೆ, ಇಂಡಸ್ಟ್ರಿಗೆ ಅಲ್ಲಿ ಅಕ್ವಿಸೇಷನ್ ಆಗೋಯ್ತು, ಸೈಟು ಬೇರೆ ಕಡೆಗೆ ನೋಡ್ತೀವಿ, ಹೀಗೆ ಹಂತ ಹಂತ ಹಂತವಾಗಿ ನಾವು ಟ್ರ್ಯಾಪ್ ಆಗ್ತಾ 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 ಬರ್ತಾಯಿದ್ದೀವಿ. ಆದರೆ ನಾವು ಈ ಸೈಟು ನಮಗೆ ಸಿಗಲ್ಲ ಅನ್ನೋದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಅಥವಾ ಹಾಕಿದ ಹಣ ವಾಪಸ್ ತಗೊಳ್ಳೋಣ, ಒಪ್ಕೊಳ್ಳೋಕ್ಕೆ ತಯಾರಿಲ್ಲ. ಯಾಕೆ? ಆಗಲೇ 8 ವರ್ಷಗಳಾಗೋಗಿದೆ, 8 ವರ್ಷ ಆಗೋಗಿದೆ, ಇಷ್ಟು ವರ್ಷನೇ ಕಾದಿದ್ದೀವಂತೆ, ಮತ್ತೆ ಸರಿ ಹೋಗುತ್ತೆ, ಮತ್ತೆ ಸರಿ ಹೋಗುತ್ತೆ ಅಂತ ಕಾಯೋದಿದೆಯಲ್ಲ, ಒಂದು ಹುಸಿ ಭರವಸೆ ಇಟ್ಕೊಂಡು ಕಾಯೋದು. ಇಲ್ಲ, ಡೆವಲಪರ್ ಮೋಸ ಮಾಡಲ್ಲ, ಅವರು ತುಂಬ ಒಳ್ಳೆಯವರು, ನಮಗೆ ಸೈಟ್ ಸಿಕ್ಕೇ ಸಿಗುತ್ತೆ, ಅಯ್ಯೋ ಅವ್ರು ಕಾಂಪನ್ಸೇಷನ್ ಆದರೂ ಕೊಟ್ಟೇ ಕೊಡ್ತಾರೆ, ಆಗ ಸಮಯಕ್ಕೆ ಎಷ್ಟು ದುಡ್ಡಿರುತ್ತೋ ಆ ಕಾಂಪನ್ಸೇಷನ್ ಬರುತ್ತೆ, ಇಲ್ಲ ಬೇರೆ ಕಡೆಗೆ ಸೈಟ್ ಆದರೂ ಕೊಡ್ತಾರೆ. ಕೋರ್ಟಿಗೆ ಹೋಯಿತು ಪ್ರಕರಣ, ವಿನ್ ಆಗೇ ಆಗ್ತೀವಿ, ನಮ್ಮ ಪರವಾಗಿ ಆಗುತ್ತೆ, ಇನ್ನೆಷ್ಟು ದಿನ ಬೇಡ. ನಂಬಬೇಕು ನೀವು, 2018ರವರೆಗೂ ಕಾದಿದ್ದೀವಿ ಹೀಗೆ.
ಆರಂಭದ ವರ್ಷದಲ್ಲಿಯೇ ಎಲ್ಲ ತಗೊಳ್ಳೋಣ ಅಂದರೆ, ಅಯ್ಯೋ 6 ವರ್ಷ, 7 ವರ್ಷ, 8 ವರ್ಷ ಕಾದಿದ್ದೀವಂತೆ, ಇನ್ನೊಂದು ಒಂದೆರಡು ವರ್ಷ ಕಾದುಬಿಟ್ರೆ ಬೇಕಾದಷ್ಟು ನಮಗೆ ರಿಟರ್ನ್ ಬರುತ್ತೆ. 2018ರವರೆಗೂ ಕಾದು ಅಂತೂ ಇಂತೂ ಹಾಕಿದ ಹಣವನ್ನು ವಾಪಸ್ ಪಡೆಯೋ ಹೊತ್ತಿಗೆ ಸಾಕೋಬೇಕಾಯಿತು. ಎಷ್ಟೋ ಸಂದರ್ಭದಲ್ಲಿ ನಮಗೆ ಗೊತ್ತಾಗ್ತಾ ಇತ್ತು, ಇದು ನಮಗೆ ಸಿಗಲ್ಲ ಈ ಸೈಟು ಅಂತ. ಆದರೆ ಒಪ್ಕೊಳ್ಳೋಕ್ಕೆ ಮನಸ್ಸು ಸಿದ್ಧವಿಲ್ಲ. ಯಾಕೆಂದರೆ ಸಿಗಲ್ಲ ಅಂತ ಒಪ್ಕೊಂಡ್ರೆ ಆ ಇಡೀ ನಿರಾಸೆಯನ್ನು ಹೇಗೆ ತಡ್ಕೊಳ್ಳೋದು, ಪರ್ಯಾಯ ಏನು, ಮುಂದೇನು ಮಾಡೋದು? ಅದರ ಬದಲು ಈಗ ಈ ಕ್ಷಣ ತಳ್ಳೋದು, ಸಿಗತ್ತೆ ಬಿಡು. ಇದು ಈ ರೆಡ್ ಫ್ಲ್ಯಾಗ್ ಅನ್ನೋದು ಹಾರಿರುತ್ತೆ, ಕೆಂಪು ನಿಶಾನೆ ಹಾರಿರುತ್ತೆ, ನಮ್ಮ ಮನಸ್ಸಿಗದು ಗೊತ್ತಾಗಿರುತ್ತೆ. ಆದರೂ ನಮಗೆ ನಾವೇ ಕನ್ವಿನ್ಸ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ, ನಮಗೆ ನಾವೇ ನಂಬಿಸ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಸತ್ಯವನ್ನು ಒಪ್ಪಿಕೊಳ್ಳಲಾರದೆ ಇರುವಂಥ ಮನಸ್ಥಿತಿಯನ್ನು ನಾವು ರೂಢಿಸ್ಕೊಂಡ್ಬಿಡ್ತೀವಿ. ಆ ಕ್ಷಣದ ಸಂತೋಷಕ್ಕಾಗಿ, ಆ ಕ್ಷಣದ ಸಮಾಧಾನಕ್ಕಾಗಿ, ಆ ಕ್ಷಣದ ನೆಮ್ಮದಿಗಾಗಿ. ಇದು ಪರಸ್ಪರ ಸಂಬಂಧಗಳಲ್ಲಾಗತ್ತೆ. ಅದು ಇನ್ನೂ ಮದುವೆಯಾಗದೆ ಹೋದಂತಹ ಪ್ರೀತಿ ಪ್ರೇಮ ಎಂದು ಓಡಾಡ್ತಾ ಇರುವಂತಹ ಹುಡುಗ ಹುಡುಗಿಯರಲ್ಲಿ ಒಂದು ವಿನಂತಿ, ಈ ರೆಡ್ ಫ್ಲ್ಯಾಗ್ ಹಾರೋದಕ್ಕೆ ಶುರುವಾಗತ್ತಲ್ಲ, ಅದು ಸೂಚನೆ ಕೊಡ್ತಾ ಬಂದಿರುತ್ತೆ, ಯಾಕೋ ಇದು ಸರಿ ಹೋಗಲ್ಲ ಅಂತ. ಆದರೂ ಸರಿ ಹೋಗಿಬಿಡುತ್ತೆ ಅಂತ ಭಾವಿಸ್ತೀವಿ. ಈ ಸರಿ ಹೋಗಿಬಿಡುತ್ತೆ ಅಂತ ಭಾವಿಸೋದಿದೆಯಲ್ಲ, ನಮಗೆ ನಾವೇ ಸುಳ್ಳು ಹೇಳ್ಕೊಳ್ಳೋದು. ಅದು ಯಾವತ್ತೋ ಒಂದು ದಿನ ಸರಿ ಹೋಗದೇ ಇರಬಹುದು. ಸರಿ ಹೋಗಲ್ಲ ಅನ್ನುವುದನ್ನು ಸೂಕ್ಷ್ಮವಾಗಿ ಅದು ತಿಳಿಸ್ತಾ ಬಂದಿರುತ್ತೆ. ಆದರೆ ನಾವು ಅದನ್ನು ಇಗ್ನೋರ್ ಮಾಡಿರ್ತೀವಿ, ನಾವು ಅದನ್ನು ನಿರ್ಲಕ್ಷ್ಯ ಮಾಡಿರ್ತೀವಿ. ಯಾಕೆಂದರೆ ನಮಗೆ ಈ ಕ್ಷಣ ನೆಮ್ಮದಿ ಬೇಕಾಗಿರುತ್ತೆ, ಈ ಕ್ಷಣ ಸಮಾಧಾನ ಬೇಕಾಗಿರುತ್ತೆ, ಈ ಕ್ಷಣ ಸಮಸ್ಯೆಯನ್ನು ಎದುರಿಸೋದಕ್ಕೆ ನಾವು ಸಿದ್ಧರಿರೋದಿಲ್ಲ, ಅದನ್ನು ಮುಂದೂಡ್ತಾ ಇರ್ತೀವಿ. ಹಾಗೆ ಮುಂದೂಡ್ತಾ ಮುಂದೂಡ್ತಾ ಮುಂದೊಂದು ದಿನ ಬೃಹದಾಕಾರವಾಗಿ ಅದು ಬೆಳೆದಾಗ ಎದುರಿಸಲೇಬೇಕಾದ ಅನಿವಾರ್ಯತೆಯನ್ನು ನಾವು ಫೇಸ್ ಮಾಡ್ತೀವಿ. ಅದರ ಬದಲು ಆರಂಭದಲ್ಲಿಯೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಹಂತ ಬಂದರೆ ಧೈರ್ಯವಾಗಿ ತೆಗೆದುಕೊಳ್ಳಿ. ಇದನ್ನೇ ಆತ್ಮಸಾಕ್ಷಿ ಹೇಳ್ತಾ ಇದೆ, ನಾನು ಇದನ್ನು ಹೀಗೆ ಮಾಡಬೇಕು, ಅದನ್ನು ಒಪ್ಕೊಳ್ಳಿ. ರೆಡ್ ಫ್ಲ್ಯಾಗ್ ಹಾರ್ತಾ ಇದೆ, ನಿರ್ಲಕ್ಷಿಸಬೇಡಿ. ಯಾವುದೇ ವಿಚಾರದಲ್ಲಿರ್ಬೋದು, ಹಣಕಾಸಿನ ವಿಚಾರ ಇರ್ಬೋದು, ಇನ್ವೆಸ್ಟ್ಮೆಂಟ್ ವಿಚಾರ ಇರ್ಬೋದು, ಯಾರ ಜೊತೆಗಾದರೂ ಒಂದು ಸಂಬಂಧದ ವಿಚಾರ ಇರ್ಬೋದು, ಬಿಸಿನೆಸ್ಸಿನ ವಿಚಾರ ಇರ್ಬೋದು, ಪಾರ್ಟ್ನರ್ಶಿಪ್ಪಿನ ವಿಚಾರ ಇರ್ಬೋದು, ಯಾವುದಾದ್ರೂ ಒಂದು ಉದ್ಯಮದಲ್ಲಿ ತೊಡಗಿಕೊಳ್ಳುವಂಥದ್ದು ಇರ್ಬೋದು, ಯಾವುದೇ ಹೊಸ ವೆಂಚರ್ಗೆ ಕೈ ಹಾಕುವಂಥದ್ದು ಇರ್ಬೋದು. ಎಲ್ಲಿ ಕೆಂಪು ನಿಶಾನೆ ಹಾರ್ತೋ ಅದು ಎಚ್ಚರಿಕೆಯ ಮೊದಲ ಗಂಟೆ ಅಂತ ಭಾವಿಸ್ಕೊಳ್ಬೇಕು.
ಎಲ್ಲವೂ ಸರಿ ಬರ್ತಾ ಇಲ್ಲ ಅಂದಾಗ ಸರಿ ಹೋಗಿಬಿಡುತ್ತೆ, ಎಲ್ಲ ಸರಿ ಆಗಿಬಿಡುತ್ತೆ ಅಂತ ಭಾವಿಸಬೇಕಾದ ಅಗತ್ಯ ಇಲ್ಲ. ಅದು ಸರಿ ಬರ್ತಾ ಇಲ್ಲ ಅನ್ನುವುದರಲ್ಲಿಯೇ ಅಲ್ಲಿಯೇ ನಿಂತು ಅದನ್ನು ಇದು ಸರಿ ಆಗಬಹುದೇ ಆಗಲ್ಲವೇ ಅನ್ನುವುದನ್ನು ಮತ್ತೆ ಪರಿಶೀಲಿಸಿಕೊಳ್ಳುವ, ಹೊರಗಿನಿಂದ ನಿಂತು ಅದನ್ನು ನೋಡಬೇಕು, ಅಟ್ಯಾಚ್ ಆಗಿ ಅಲ್ಲ. ಅಟ್ಯಾಚ್ ಆದಾಗ ಮನಸ್ಸು ತನಗೆ ಬೇಕಾದ ರಿಸಲ್ಟ್ ಕೊಡುತ್ತೆ, ತನಗೆ ಬೇಕಾದ ಉತ್ತರ ಕೊಟ್ಟು ಬಿಡುತ್ತೆ, ನಮ್ಮನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ನಿಂತು ಬಿಡುತ್ತೆ. ಇಲ್ಲ, ಈಗ ನನಗೆ ಕಷ್ಟ ಆದರೂ ಚಿಂತೆ ಇಲ್ಲ, ಈಗ ನನಗೆ ನೋವಾದರೂ ಚಿಂತೆ ಇಲ್ಲ, ಆದರೆ ಮುಂದೊಂದು ದಿನ ದೊಡ್ಡ ಸಮಸ್ಯೆಯನ್ನು ಎದುರಿಸೋದನ್ನು ನಾನು ಇವತ್ತು ತಪ್ಪಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಿಂದ ಅದನ್ನು ನೋಡೋದಕ್ಕೆ ಕಲ್ತ್ಕೊಳ್ಬೇಕಾಗಿದೆ. ಹೀಗೆ ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ, ಸಣ್ಣ ಸಣ್ಣ ಅನುಭವಗಳ ಮೂಲಕವೇ ನಾವು ಬೆಳೀತಾ ಹೋಗ್ತೀವಿ. ಭರವಸೆ ನಾವು ಬದಲಾಗೋದಕ್ಕೆ, ನಾವು ಬೆಳೆಯೋದಕ್ಕೆ ತೆರೆದ ಬಾಗಿಲಾಗಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.